Mallikarjuna Kharge ಪ್ರಧಾನಿ ಅಭ್ಯರ್ಥಿ ಘೋಷಣೆ ವಿಚಾರವಾಗಿ ಕಾಂಗ್ರೆಸ್ ಶಾಸಕರು ಪರ ವಿರೋಧ ಮಾತುಗಳನ್ನಾಡಿದ್ದಾರೆ. ದಾವಣಗೆರೆಯಲ್ಲಿ ಮಾತನಾಡಿರುವ ಖರ್ಗೆ ಒಡನಾಡಿ ಶಾಮನೂರು ಶಿವಶಂಕರಪ್ಪ, ಕೂಸು ಹುಟ್ಟುವ ಮುನ್ನ ಹೆಸರು ಇಟ್ಟಂತಾಗಿದೆ ಅಂತ ಹೇಳಿದ್ದಾರೆ. ಇನ್ನು ಈಶ್ವರ್ ಖಂಡ್ರೆ ಮಾತನಾಡಿ, ಖರ್ಗೆ ಆಯ್ಕೆ ಬಿಜೆಪಿ ಸರ್ವಾಧಿಕಾರವನ್ನ ಮುರಿದಿದೆ, ಸ್ವಾಗತಾರ್ಹ ನಿರ್ಧಾರ ಅಂತ ಹೇಳಿದ್ದಾರೆ. ಇನ್ನು ಕೋಲಾರದಲ್ಲಿ ಮಾಲೂರು ಕಾಂಗ್ರೆಸ್ ಶಾಸಕ ಕೆವೈ ನಂಜೇಗೌಡ ರಿಯಾಕ್ಟ್ ಮಾಡಿದ್ದು, ದಲಿತರು ದೇಶದ ಪ್ರಧಾನಿ ಆಗಬಾರ್ದ, ಆಗ್ಲಿ ಬಿಡಿ ಅಂತ ಹೇಳಿದ್ದಾರೆ.
ಎಲೆಕ್ಷನ್ ಮುಗಿದ್ಮೇಲೆ ಚುನಾವಣೆ ಗೆದ್ದು ಬಂದು ಅವರೇ ಹೇಳಿದ್ರು, ಎಲೆಕ್ಷನ್ ಮುಗಿದ್ಮೇಲೆ ಚುನಾವಣೆ ಗೆದ್ದು ಬಂದ್ರೆ ಯೋಚನೆ ಮಾಡೋಣ ಅಂತ ನೋಡಿ. ಆ ಚುನಾವಣೆ ಆದ್ಮೇಲೆ ಏನು ಆರ್ಸೋದು? ಈ ಕೂಸು ಹೊಟ್ಟೆ ಹೆಸರಿಟ್ಟಂಗೆ ಸ್ವಾಗತ ಮಾಡಿ ನಡಿ. ಅವರೇ ಹೇಳಿದ್ರು, ಎಲೆಕ್ಷನ್ ಮುಗಿದ್ಮೇಲೆ ಚುನಾವಣೆ ಗೆದ್ದು ಬಂದ್ರೆ ಯೋಚನೆ ಮಾಡೋಣ ಅಂತ ನೋಡಿ. ಆ ಚುನಾವಣೆ ಆದ್ಮೇಲೆ ಏನು ಆರ್ಸೋದು? ಈ ಕೂಸು ಹೊಟ್ಟೆ ಹೆಸರಿಟ್ಟಂಗೆ ಸ್ವಾಗತ ಮಾಡಿ ನಡಿ.
ಸೋನಿಯಾ ಗಾಂಧಿಯವರು, ರಾಹುಲ್ ಗಾಂಧಿಯವರ ಸಮ್ಮತಿ ಮತ್ತು ಮಾನ್ಯ ಖರ್ಗೆಜಿಯವರು ಇವತ್ತು ರಾಷ್ಟ್ರೀಯ ನಾಯಕರಾಗಿ ಹೊರಹೊಮ್ಮಿದ್ದಾರೆ. ಅವರೆಲ್ಲರ ಒಂದು ಸಹಕಾರದಿಂದಲೇ ಇವತ್ತು ಆ ಮಟ್ಟದಲ್ಲಿ ಇದ್ದಾರೆ. ಅದರಲ್ಲಿ ಯಾವುದೇ ಭಿನ್ನಾಭಿಪ್ರಾಯ ಆಗಲಿ ಮತ್ತೊಂದಾಗಲಿ ಇರುವಂಥ ಪ್ರಶ್ನೆ ಉದ್ಭವ ಆಗೋದಿಲ್ಲ. ನಮ್ಮ ರಾಜ್ಯಕ್ಕೆ ಅನುಕೂಲ ಆಗ್ತದೆ, ಎಲ್ಲರಿಗೆ ಅನುಕೂಲ ಆಗ್ತದೆ, ದೇಶಕ್ಕೆ ಅನುಕೂಲ ಆಗ್ತದೆ. BJPಯ ಸರ್ವಾಧಿಕಾರಿ ಧೋರಣೆ ಏನಿದೆ ಅಲ್ಲ, ಅದಕ್ಕೆ ತಡೆ ಒಡ್ಡಿದಂಗೆ ಆಗ್ತದೆ.
ನೆಹರು ಕುಟುಂಬ ಪ್ರಧಾನಮಂತ್ರಿಗಳ ಆಸೆ ಪಟ್ಟಿದ್ರೆ ಸೋನಿಯಾ ಗಾಂಧೀಜಿಯವರು ಪ್ರಧಾನಮಂತ್ರಿಗಳಾಗ್ತಾ ಇದ್ರು, ರಾಹುಲ್ ಗಾಂಧಿ ಅವರು ಸಿಕ್ಕ ವಯಸ್ಸಿಗೆ ಪ್ರಧಾನಮಂತ್ರಿಗಳಾಗಬಹುದಾಗಿತ್ತು. ಅವತ್ತು ಕೂಡ ಸೋನಿಯಾ ಗಾಂಧಿ, ನೆಹರು ಕುಟುಂಬ, ರಾಜೀವ್ ಗಾಂಧಿ ಕುಟುಂಬ ಅಧಿಕಾರಕ್ಕೆ ಪ್ರಧಾನಮಂತ್ರಿಗೆ ಆಸೆ ಪಡಲಿಲ್ಲ ಅನ್ನೋದನ್ನು ಕೂಡ ಈ ದೇಶದಲ್ಲಿ ಮಾದರಿ ಚರ್ಚೆ ಆಗ್ತಾ ಇದೆ. ಇವತ್ತು ದೇಶದಲ್ಲಿ ಕರ್ನಾಟಕದ mallikarjun kharge ಅವರು ಪ್ರಧಾನಮಂತ್ರಿ ಅಭ್ಯರ್ಥಿ ಆಗಬಹುದು ಅಂತೇಳಿ ಏನು ಪ್ರಸ್ತಾಪ ಆಗಿದೆ ಇಂಡಿಯಾ ಕೂಟದಲ್ಲಿ, ತುಂಬಾ ಖುಷಿ ಪಡ್ತೀವಿ. ಅದಕ್ಕೆ ನಾನು ಸ್ವಾಗತ ಕೂಡ ಬಯಸ್ತಾ ಇದ್ದೀನಿ. ಇಂಡಿಯಾ ಒಕ್ಕೂಟಕ್ಕೆ ನಾನು ಅಭಿನಂದನೆ ಕೂಡ ಸಲ್ಲಿಸ್ತೀನಿ.
ಈಗ ಒಟ್ಟಾರೆಯಾಗಿ ಪ್ರಧಾನಿ ಅವರ ಒಂದು ಹುದ್ದೆಗೆ mallikarjun kharge ಅವರ ಹೆಸರು ಕೇಳಿ ಬರ್ತಾ ಇರುವಂತಹ ನಿಟ್ಟಿನಲ್ಲಿ ಈಗ ಕೆಲವೊಂದಷ್ಟು ನಾಯಕರು ಕೂಡ ತಮ್ಮ ತಮ್ಮ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸ್ತಿದ್ದಾರೆ. ಅದರ ಜೊತೆಗೆ ಇವಾಗ ಅವರ ಒಡನಾಡಿಯಾಗಿರುವಂತಹ ಶಾಮನೂರು ಶಿವಶಂಕರಪ್ಪ ಅವರು ಕೂಡ ಹೇಳಿದ್ದಾರೆ, ಇದು ಅಸಮಾಧಾನವೋ ಅಥವಾ ಅವರಿಗೆ ಇದ್ರ ಬಗ್ಗೆ ಒಪ್ಪಿಗೆ ಇದೆಯೋ ಅನ್ನುವಂಥದ್ದು ಈಗ ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಮತ್ತೊಂದ್ ಕಡೆ ಈಶ್ವರ್ ಖಂಡ್ರೆ ಅವರು ಮಾತನಾಡ್ತಾರೆ, ಖರ್ಗೆ ಆಯ್ಕೆ ಬಿಜೆಪಿ ಸರ್ವಾಧಿಕಾರವನ್ನ ಮುರಿಯುತ್ತೆ, ಇದನ್ನ ನಾನು ಸ್ವಾಗತ ಮಾಡ್ತೀನಿ ಅಂತ ಹೇಳ್ತಾರೆ. ಇನ್ನು ಕೋಲಾರದಲ್ಲಿ ಮಾಲೂರು ಕಾಂಗ್ರೆಸ್ ಶಾಸಕ ಕೆವೈ ನಂಜೇಗೌಡರು ರಿಯಾಕ್ಟ್ ಮಾಡ್ತಾರೆ. ಅವರು ಕೂಡ ದಲಿತರು ದೇಶದ ಪ್ರಧಾನಿ ಆಗಬಾರ್ದಾ ಅಂತ ಹೇಳಿದ್ದಾರೆ. ಬಟ್ ಈಗ ಶಾಮನೂರು ಶಿವಶಂಕರಪ್ಪನವರು ಇದನ್ನ ತಿರಸ್ಕರಿಸ್ತಿದ್ದಾರಾ ಅಥವಾ ಸ್ವಾಗತಾರ್ಹ ಮಾಡ್ತಿದ್ದಾರಾ ಅನ್ನುವಂಥದ್ದು ಸದ್ಯಕ್ಕೆ ಸ್ಪಷ್ಟನೆ ಸಿಕ್ಕಿಲ್ಲ, ಮುಂದಿನ ದಿನಗಳಲ್ಲಿ ಸಿಗಬಹುದು. ಆದ್ರೆ ಈಗ ಸದ್ಯಕ್ಕೆ mallikarjun kharge ಅವರು ಕೂಡ ಇದನ್ನ ನಯವಾಗಿ ತಿರಸ್ಕರಿಸಿದ್ದಾರೆ. ಮೊದಲು ಚುನಾವಣೆ ಆಗ್ಲಿ, ಅದಾದ ಮೇಲೆ ಪ್ರಧಾನಿ ಅಭ್ಯರ್ಥಿಯ ಆಯ್ಕೆ ವಿಚಾರವನ್ನ ನಾವು ಮಾತನಾಡೋಣ ಅನ್ನುವಂಥ ಮಾತುಗಳನ್ನಾಡಿದ್ದಾರೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.